ನಿಮ್ಮ ಹೆಸರು ರೀ?
ಶಿವರಾಯ ಬಸವಂತಪ್ಪ ಹಳ್ಳೂರು.
ಹಾಂ, ಯಾವ ಊರು ಬರುತ್ತೆ ರೀ ಇದು?
ಕೌಜಲ್ಗಿರಿ.
ಕೌಜಲ್ಗಿ.
ಹ್ಞೂ
ಇದು ಕಬ್ಬು ನಿಮ್ದ ರೀ ಇದು?
ಹ್ಞೂ ಸರ್, ನಮ್ದು ರೀ.
ಕಬ್ಬು ನಿಮ್ದ ರೀ. ಎಷ್ಟು ಎಕರೆ ಐತೆ ಸರ್ ಇದು ಕಬ್ಬು?
ಸರ್, ಇದು ನಮ್ದು ಈಗ ಸದ್ಯ ಈ ಕಟಾವು ಮಾಡೋದ್ರಿಂದ ಐದು ಎಕರೆ ಐತಿ.
ಹೌದು ರೀ. ಈಗ ಧನ್ವಂತರಿ ಕಂಪ್ನಿಯ ನೀವು R P S seventy six use ಮಾಡಿದ್ದೀರಿ ಇದಕ್ಕೆ.
ಯೂಸ್ ಮಾಡಿರಿ ಸರ್.
ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ ಸರ್ ಇದನ್ನ?
ಸರ್, ಎರಡು ವರ್ಷದಿಂದ ಯೂಸ್ ಮಾಡ್ಕೊತಾರೆ.
ಎರಡು ವರ್ಷದಿಂದ ಧನ್ವಂತರಿ ಕಂಪ್ನಿದ ಆರ್ ಪಿ ಎಸ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ.
ಯೂಸ್ ಮಾಡಕತ್ತೀವಿ ಸರ್.
ಈ ಆರ್ ಪಿ ಎಸ್ ಅನ್ನ ಯೂಸ್ ಮಾಡೋದ್ರಿಂದ ಏನು ಅನುಕೂಲ ಆಗಿದೆ ಸರ್ ನಿಮ್ಗೆ?
ಸರ್, ನಮಗೂ ಸ್ವಲ್ಪ ಬೆಳೆ ಜಾಸ್ತಿ ಬರುತ್ತೆ, ಕಬ್ಬು ಚೆನ್ನಾಗಿ ಬೆಳೆದೈತೆ ರೀ.
ಹಾಂ ಹಾಂ ರೀ.
ಆದರೂ ಒಟ್ಟು ನಮ್ಮ ಖರ್ಚು ಕಮ್ಮಿ ಆಗುತ್ತೆ ಸರ್, ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ.
ಖರ್ಚು ಕಡಿಮೆ ಆಗತ್ತೆ ರೀ, ಇಳುವರಿ ಜಾಸ್ತಿ ಬರ್ತೈತಿ. ಈಗ ಇದು ಎಷ್ಟು ಗಣಿಕೆ ಐತೆ ಅಂತ ಎನ್ಸನ್ರಿ?
ಎನಸಿರಲೇ ಸರ್.
ಎನ್ಸಪ್ಪ ಇದೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಇಪ್ಪತ್ತೆಂಟು ಗಣಿಕೆ ಇದೆ ರೀ.
ಇಪ್ಪತ್ತೆಂಟು ಗಣಿ ಇಪ್ಪತ್ತೆಂಟು ಗಣಿಗೆ ಐತ್ರಿ ಸರ್.
ಈಗ ಆರ್ ಪಿ ಎಸ್ ಉಪಯೋಗ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗೈತ್ರಿ.
ಅನುಕೂ ಅನುಕೂಲ ಆಗೈತ್ರಿ ಸರ್.
ಈಗ ಆಜು ಬಾಜು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಧನ್ವಂತರಿ ಕಂಪ್ನಿದು?
ನಮ್ಮ ಬೆಳೆಯ ಆರ್ ಧನ್ವಂತರಿ ಕಂಪ್ನಿ ನಾವು ಯೂಸ್ ಮಾಡಿದ್ವಿ, ಅದು ಬೆಳೆ ಚೆನ್ನಾಗಿ ಬಂದೈತೆ ಅಂತೇಳಿ ಹೇಳ್ಕೊಳಕ್ಕೆ ನಮ್ಗೆ ಇಷ್ಟ ಆಗೈತಿ.
ಹ್ಞೂ Okay sir, thank you sir.
Thanks.